ಸಾಯಂ ಸಂಧ್ಯೆಯ ಕೃತ್ಯವನ್ನು ಪೂರೈಸಿಕೊಂಡು ಮಹೇಂದ್ರನನ್ನು ಕರೆದು ಸತ್ಯಾನಂದನು, ನಿನ್ನ ಕನ್ಯೆ ಜೀವಿತಳಾಗಿದ್ದಾಳೆ ಎಂದು ಹೇಳಿದನು. ಮಹೇಂದ್ರನಿಗೋ ಸಖೇದಾಶ್ಚರ್ಯ. ಎಲ್ಲಿ ಮಹಾಸ್ವಾಮಿ? ಸತ್ಯಾನಂದ ಹೇಳುತ್ತಾನೆ, ನೀನು ನನ್ನನ್ನು ಮಹಾಸ್ವಾಮಿ ಎಂದು ಹೇಳುವುದೇತಕ್ಕೆ? ಮಹೇಂದ್ರ ಹೇಳುತ್ತಾನೆ, ಎಲ್ಲರೂ ಹೇಳುತ್ತಾರೆ ಹಾಗೆ ಮಠಾಧಿಕಾರಿಗಳಿಗೆ ಮಹಾಸ್ವಾಮಿಗಳೆಂದು ಕರೆಯತಕ್ಕದ್ದು. ನನ್ನ ಮಗಳಲ್ಲಿ ಮಹಾಸ್ವಾಮಿಗಳೇ? ಅದನ್ನು ತಿಳಿಯುವುದಕ್ಕೆ ಮೊದಲು ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡು. ನೀನು ಸಂತಾನರ ಧರ್ಮವನ್ನು ಗ್ರಹಣ ಮಾಡುವೆಯಾ? ಮಹೇಂದ್ರ ಹೇಳುತ್ತಾನೆ, ಹಾಗೆ ಗ್ರಹಣ ಮಾಡಬೇಕೆಂದು ನಿಶ್ಚಯ ಮಾಡಿಕೊಂಡಿದ್ದೇನೆ. ಹಾಗಾದರೆ ಮಗಳೆಲ್ಲೆಂದು ಕೇಳಕೂಡದು. ಏತಕ್ಕೆ ಮಹಾಸ್ವಾಮಿ? ಯಾರು ಈ ವ್ರತವನ್ನು ಗ್ರಹಣ ಮಾಡುವರೋ ಅವರು ಹೆಂಡತಿ, ಮಕ್ಕಳು, ಸ್ವಜನರು ಯಾರ ಸಂಬಂಧವನ್ನು ಇಟ್ಟುಕೊಳ್ಳಕೂಡದು. ಹೆಂಡಿರು ಮಕ್ಕಳ ಮುಖವನ್ನು ನೋಡಿದರೆ ಪ್ರಾಯಶ್ಚಿತ್ತವುಂಟು. ಯಾವ ಕಾಲದವರೆಗೆ ಸಂತಾನರ ಕಾರ್ಯವು ಸಿದ್ಧಿಯಾಗುವುದಿಲ್ಲವೋ ಅದುವರೆಗೆ ನೀನು ನಿನ್ನ ಮಗಳನ್ನು ನೋಡಕೂಡದು. ಅದು ಕಾರಣ ಸಂತಾನರ ಧರ್ಮವನ್ನು ಗ್ರಹಣ ಮಾಡುವುದು ಸ್ಥಿರವಾಗಿದ್ದರೆ ಮಗಳ ಸಮಾಚಾರವನ್ನು ಕಟ್ಟಿಕೊಂಡು ಏನು ತಾನೇ ಮಾಡುವೆ? ನೋಡಿದರೂ ನೀನು ಹೊಂದಲಾರೆ. ಮಹೇಂದ್ರ ಕೇಳುತ್ತಾನೆ, ಪ್ರಭು, ಇಷ್ಟು ಕಠಿಣವಾದ ನಿಯಮವೇತಕ್ಕೆ? ಸಂತಾನರ ಕಾರ್ಯ ಅತಿ ಕಠಿಣವಾದುದು ಮಹೇಂದ್ರ. ಯಾರು ಸರ್ವತ್ಯಾಗಿಯಾಗಿದ್ದಾನೋ ಅಂತಹವನು ಹೊರತು ಮತ್ಯಾರೂ ಈ ಕೆಲಸಕ್ಕೆ ಉಪಯುಕ್ತರಾದವರಲ್ಲ. ಮಾಯಾ ರಜ್ಜುವಿನಿಂದ ಯಾರ ಚಿತ್ತವು ಬದ್ಧವಾಗಿದೆಯೋ ಅಂತಹವರು ನೂಲಿಗೆ ಕಟ್ಟಿದ ಗಾಳಿ ಪಟದ ಹಾಗೆ ಭೂಮಿಯನ್ನು ಬಿಟ್ಟು ಸ್ವರ್ಗಕ್ಕೆ ಏರಲಾರರು. ಮಹೇಂದ್ರನಿಗೆ ಏನು ಅರ್ಥವಾಗುತ್ತಿಲ್ಲ. ಮಹಾಸ್ವಾಮಿ, ನನಗೆ ಸರಿಯಾಗಿ ಅರ್ಥವಾಗಲಿಲ್ಲ. ಯಾರು ಹೆಂಡಿರು ಮಕ್ಕಳ ಮುಖದರ್ಶನವನ್ನು ಮಾಡುವನೋ ಅಂಥವನು ಗುರುತರವಾದ ಕೆಲಸಕ್ಕೆ ಅಧಿಕಾರಿಯಾಗುವುದಿಲ್ಲವೇ? ಪುತ್ರ ಕಳತ್ರರ ಮುಖವನ್ನು ನೋಡಿದ ಮಾತ್ರಕ್ಕೆ ನಾವು ದೇವರ ಕೆಲಸವನ್ನು ಮರೆತು ಬಿಡುವೆವು. ಸಂತಾನರ ನಿಯಮವೇನೆಂದರೆ ಅವಶ್ಯಕ ಬಂದರೆ ಸಂತಾನರು ಪ್ರಾಣವನ್ನು ಕೊಟ್ಟು ಬಿಡಬೇಕು. ಮಗಳ ಮುಖವು ಮನಸ್ಸಿಗೆ ಜ್ಞಾಪಕಕ್ಕೆ ಬಂದರೆ ಅವಳನ್ನು ಬಿಟ್ಟು ಪ್ರಾಣತ್ಯಾಗ ಮಾಡುವುದಕ್ಕೆ ಸಿದ್ಧನಾಗುವೆಯಾ? ನೋಡದೆ ಹೋದ ಮಾತ್ರಕ್ಕೆ ಜ್ಞಾಪಕ ಹೋದೀತೆ ಪ್ರಭುಗಳೇ. ಮರೆಯುವುದಕ್ಕೆ ನಿನ್ನ ಕೈಯಲ್ಲಿ ಆಗದಿದ್ದರೆ ಈ ವ್ರತವನ್ನು ಗ್ರಹಣ ಮಾಡಬೇಡ. ಸಂತಾನರೆಲ್ಲರೂ ಹೀಗೆ ಪುತ್ರ ಕಳತ್ರರನ್ನು ಮರೆತುಬಿಟ್ಟು ವ್ರತಗ್ರಹಣವನ್ನು ಮಾಡಿದ್ದಾರೇನು? ಹಾಗಿದ್ದರೆ ಸಂತಾನರ ಸಂಖ್ಯೆ ಅತ್ಯಲ್ಪವಾಗಿರುವುದು.
ಮಹೇಂದ್ರ, ಸಂತಾನರಲ್ಲಿ ಎರಡು ವಿಧ: ದೀಕ್ಷಿತರಾದವರು, ದೀಕ್ಷಿತರಾಗದವರು. ಯಾರು ದೀಕ್ಷಿತರಾಗದವರೋ ಅಂಥವರು ಬೇಕಾದರೆ ಸಂಸಾರಿ ಅಥವಾ ಭಿಕಾರಿಗಳು. ಅಂಥವರು ಕೇವಲ ಯುದ್ಧಕಾಲದಲ್ಲಿ ಮಾತ್ರ ಬರುವರು. ಲೂಟಿಯಲ್ಲಿ ಭಾಗವನ್ನಾಗಲಿ ಅಥವಾ ಬೇರೆ ಪುರಸ್ಕಾರವನ್ನು ಹೊಂದಿ ಹೊರಟು ಹೋಗುವರು. ಆದರೆ ಯಾರು ದೀಕ್ಷಿತರೋ ಅಂಥವರು ಸರ್ವತ್ಯಾಗಿಗಳು. ಅಂಥವರೇ ಸಂತಾನರ ಸಂಪ್ರದಾಯಕ್ಕೆ ಕರ್ತರು. ನಿನ್ನನ್ನು ದೀಕ್ಷಿತನಾಗದ ಸಂತಾನನಾಗಬೇಕೆಂದು ಹೇಳಲಾರೆನು. ಯುದ್ಧಕ್ಕೆ ಕತ್ತಿ, ಭಲ್ಲೆ, ಸೋಟಾಗಳು ಅನೇಕ ಉಂಟು. ದೀಕ್ಷಿತನಾಗದಿದ್ದರೆ ನೀನು ಈ ಸಂಪ್ರದಾಯದವರ ಯಾವ ದೊಡ್ಡ ಕೆಲಸಕ್ಕೂ ಅಧಿಕಾರಿಯಾಗಲಾರೆ. ದೀಕ್ಷೆ, ಮಹೇಂದ್ರ ಕೇಳುತ್ತಿದ್ದಾನೆ, ದೀಕ್ಷೆ ಹೇಗೆ? ದೀಕ್ಷಿತನಾಗಲೇಬೇಕಾದ್ದಾದರೂ ಏನು? ನಾನು ಇದಕ್ಕೆ ಮೊದಲೇ ಮಂತ್ರಗ್ರಹಣವನ್ನು ಮಾಡಿದ್ದೇನೆ. ಆ ಮಂತ್ರವನ್ನು ಬಿಟ್ಟು ಬಿಡಬೇಕು. ನನ್ನಿಂದ ಪುನಃ ಮಂತ್ರೋಪದೇಶವಾಗಬೇಕು. ಮಂತ್ರ ಬಿಟ್ಟು ಬಿಡುವುದೇ? ಮಂತ್ರವನ್ನು ತ್ಯಾಗ ಮಾಡುವುದು ಹೇಗೆ? ನಾನು ಆ ಪದ್ಧತಿಯನ್ನು ಹೇಳಿಕೊಡುವೆನು. ಹೊಸದಾಗಿ ಮಂತ್ರೋಪದೇಶವಾದರೂ ಏತಕ್ಕಾಗಬೇಕು? ಸಂತಾನರು ವೈಷ್ಣವರು, ಅದು ನನಗೆ ಗೊತ್ತಾಗಲಿಲ್ಲ. ಸಂತಾನರು ವೈಷ್ಣವರೇ ಏತಕ್ಕಾಗಬೇಕು? ವಾಸ್ತವದಲ್ಲಿ ವೈಷ್ಣವರಿಗೆ ಅಹಿಂಸೆಯೇ ಪರಮಧರ್ಮವಲ್ಲವೇ? ಸತ್ಯಾನಂದ ಹೇಳುತ್ತಿದ್ದಾರೆ. ಅದು ಚೈತನ್ಯ ದೇವನ ಸಂಪ್ರದಾಯದವರ ವೈಷ್ಣವ ಧರ್ಮ. ನಾಸ್ತಿಕರಾದ ಬೌದ್ಧರ ಧರ್ಮವನ್ನು ಅನುಕರಣೆ ಮಾಡಿ ಸ್ವಾಭಾವಿಕವಲ್ಲದ ವೈಷ್ಣವ ಮತವು ಉತ್ಪನ್ನವಾಗಿರುವುದರ ಲಕ್ಷಣ. ಸ್ವಾಭಾವಿಕವಾದ ವೈಷ್ಣವ ಧರ್ಮದ ಲಕ್ಷಣವೇನೆಂದರೆ ದುಷ್ಟರ ದಮನ ಮಾಡಿ ಧರಿತ್ರಿಯನ್ನು ಉದ್ಧಾರ ಮಾಡಬೇಕು. ಏತಕ್ಕೆಂದರೆ ವಿಷ್ಣುವೇ ಜಗತ್ತಿಗೆ ರಕ್ಷಕನಾಗಿದ್ದಾನೆ. 10 ಸಲ ಅವತಾರವನ್ನೆತ್ತಿ ಪೃಥ್ವಿಯನ್ನು ಉದ್ಧಾರ ಮಾಡಿದನು. ಕೇಳಿ ಹಿರಣ್ಯಕಶಿಪು, ಮಧುಕೈಟಭ, ಮುರ, ನರಕ ಮುಂತಾದ ದೈತ್ಯರನ್ನು, ರಾವಣಾದಿ ರಾಕ್ಷಸರ ಸಮೂಹವನ್ನು, ಕಂಸ, ಶಿಶುಪಾಲ ಮುಂತಾದ ರಾಜರುಗಳನ್ನು ಅವನೇ ಸ್ವಯಂ ಯುದ್ಧದಲ್ಲಿ ಧ್ವಂಸ ಮಾಡಿದ್ದಾನೆ. ಅವನೇ ಜೇತನು, ಜಯದಾತನು, ಪೃಥ್ವಿಯ ಉದ್ಧಾರಕರ್ತನು ಮತ್ತು ಸಂತಾನರ ಇಷ್ಟದೇವತೆ. ಚೈತನ್ಯ ದೇವನ ವೈಷ್ಣವ ಧರ್ಮವು ಪ್ರಕೃತವಾದ ವೈಷ್ಣವ ಧರ್ಮವಲ್ಲ, ಅದು ಅರ್ಧೇಕ ಧರ್ಮವಾಗಿದೆ, ಪೂರ್ತಿಯಾದ ವೈಷ್ಣವ ಧರ್ಮವಲ್ಲ. ಚೈತನ್ಯ ದೇವನ ವಿಷ್ಣುವು ಪ್ರೇಮಮಯನು, ಆದರೆ ಭಗವಂತನು ಕೇವಲ ಪ್ರೇಮಮಯನಷ್ಟೇ ಅಲ್ಲ, ಅವನು ಅನಂತ ಶಕ್ತಿಮಯನಾಗಿದ್ದಾನೆ. ಚೈತನ್ಯ ದೇವನ ವಿಷ್ಣುವು ಶುದ್ಧ ಪ್ರೇಮಮಯನು, ಸಂತಾನರ ವಿಷ್ಣುವು ಶುದ್ಧ ಶಕ್ತಿಮಯನು. ನಾವಿಬ್ಬರೂ ವೈಷ್ಣವರೇ ಹೌದು, ಆದರೆ ಇಬ್ಬರು ಅರ್ಧೇಕ ವೈಷ್ಣವರು. ಈಗ ಗೊತ್ತಾಯಿತೋ?
ಇಲ್ಲ, ಇದೇನೋ ಹೊಸ ಮಾತಾಗಿದೆ. ಕಾಶಿಂ ಬಜಾರ್ನಲ್ಲಿ ಒಂದು ಪಾದರಿಯ ಸಂಗಡ ನಾನು ಮಾತನಾಡಿದೆ. ಅವನೂ ಇಂಥ ಮಾತುಗಳನ್ನೇ ಹೇಳಿದನು. ಅಂದರೆ ಈಶ್ವರನು ಪ್ರೇಮಮಯನು, ನೀನು ಯೇಸುಕ್ರಿಸ್ತನನ್ನು ಪ್ರೀತಿಸು ಎಂದನು. ಇದು ಅಂಥ ಮಾತಾಗಿದೆ. ಸತ್ಯಾನಂದ ಹೇಳುತ್ತಾರೆ, ನಮಗೆ ನಮ್ಮ 14 ತಲೆಯಾಂತರದಿಂದ ಬಂದ ಮಾತು, ಅಂಥದ್ದನ್ನು ನಿನಗೆ ಹೇಳುತ್ತೇನೆ. ಈಶ್ವರನು ತ್ರಿಗುಣಾತ್ಮಕನು, ಅದನ್ನು ಬಲ್ಲೆಯಷ್ಟೇ? ಹೌದು, ಸತ್ಯ, ರಜ, ತಮ ಈ ಮೂರು ಗುಣಗಳು. ಒಳ್ಳೆಯದು. ಈ ಮೂರು ಗುಣಗಳಿಗೆ ಬೇರೆ ಬೇರೆ ಉಪಾಸನೆ. ಸತ್ವಗುಣದಿಂದ ಆ ಭಗವಂತನ ದಯಾ ದಾಕ್ಷಿಣ್ಯಾದಿಗಳ ಉತ್ಪತ್ತಿ, ಅದರ ಉಪಾಸನೆಯನ್ನು ಭಕ್ತಿಯಿಂದ ಮಾಡತಕ್ಕದ್ದು. ಚೈತನ್ಯ ಸಂಪ್ರದಾಯದವರು ಹಾಗೆ ಮಾಡುತ್ತಾರೆ. ರಜೋಗುಣದಿಂದ ಅವನ ಶಕ್ತಿಯ ಉತ್ಪತ್ತಿ, ಇದರ ಉಪಾಸನೆಯು ಯುದ್ಧದಿಂದ ಆಗಬೇಕು, ದೇವದ್ವೇಷಗಳ ನಿಧನದಿಂದ ಆಗಬೇಕು. ನಾವು ಅದನ್ನು ಮಾಡುತ್ತೇವೆ. ತಮೋಗುಣದಿಂದ ಭಗವಂತನು ಶರೀರಿಯಾಗುತ್ತಾನೆ, ಚತುರ್ಭುಜಾದಿ ರೂಪಗಳನ್ನು ಇಚ್ಛಾಕ್ರಮದಲ್ಲಿ ಧಾರಣೆ ಮಾಡುತ್ತಾನೆ. ಸೃಕ್ಚಂದನಾದಿ ಉಪಹಾರಗಳಿಂದ ಈ ಗುಣದ ಪೂಜೆಯಾಗಬೇಕು. ಸರ್ವಸಾಧಾರಣರು ಮಾತ್ರ ಹಾಗೆ ಮಾಡುತ್ತಾರೆ. ಈಗ ಗೊತ್ತಾಯಿತೋ? ಗೊತ್ತಾಯಿತು ಮಹಾಸ್ವಾಮಿ. ಸಂತಾನರು ಹಾಗಾದರೆ ಉಪಾಸಕ ಸಂಪ್ರದಾಯವರಾಗಿ ಮಾತ್ರವೇ ಇದ್ದಾರೆಯೇ? ಹೌದು, ನಮಗೆ ರಾಜ್ಯ ಬೇಡ. ಮುಸಲ್ಮಾನರು ಭಗವಂತನ ವಿದ್ವೇಷಿಗಳಾಗಿರುವ ಕಾರಣ ಅವರನ್ನು ಸವಂಶವಾಗಿ ನಿಪಾತ ಮಾಡುವ ಇಷ್ಟ ಒಂದೇ, ಅದೊಂದೇ ನಮ್ಮ ಗುರಿ. ಅದು ಮುಟ್ಟುವ ತನಕವೂ ಸಂತಾನರು ನಿರಂತರವಾಗಿ ಹೋರಾಡುತ್ತಾರೆ.